ಇಲ್ಲಿ ನಾವು ಅಯ್ಯನಗುಡಿ ಜಾತ್ರೆಗೆ, ದನಗಳ ಜಾತ್ರೆಗೆ ಬಂದಿದ್ದು. ಅಣ್ಣವ್ರು ಸಿಕ್ಕಿದ್ದೀರಣ್ಣ. ಅಣ್ಣ, ಯಾವೂರವರು?
ನಾವು ಹುಲಿಬೆಲೆ ಅಣ್ಣ, ಕನಕಪುರ ಹತ್ರ ಹುಲಿಬೆಲೆ.
ಹೌದಾ? ಹಾಂ, ಎಷ್ಟೆಲ್ಲ ಆಗಿದಾವೆ ಎತ್ಕೊಳಗೆ?
ಕಡೆ ಬಾಯಿ ಅಣ್ಣ.
ಕಡೆ ಅಣ್ಣ. ಎಷ್ಟು ಹೇಳ್ತಿದ್ದೀರಾ?
ನಾನು ನಾಲ್ಕು ನಾಲ್ಕೂವರೆ ಹೇಳ್ತಾ ಇದ್ದೀನಿ.
ನಾಲ್ಕೂವರೆ ಹೇಳ್ತಿದ್ದೀರಣ್ಣ. ನೋಡಿ, ಅಣ್ಣವ್ರು ಇದ್ದಾರೆ, ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದಾರೆ. ಆ ಕಡೆಯಲ್ಲ ಅಣ್ಣ?
ಕಡೆ ಅಣ್ಣ.
ಅಣ್ಣ, ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
ಡಬಲ್ ನೈನ್ ಜೀರೋ ಒನ್ ಫೋರ್ five one double eight four.
ಹಾಂ, ಹೇಳಿ ಅಣ್ಣ. ಹಾಂ, ಸರಿ ಅಣ್ಣ, ಆಯ್ತು. ನೀವು ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ?
ನಾವು ಹಳಬ್ರಣ್ಣ, ಏಕ
ಹಳಬ್ರಣ್ಣ. ನಿಮ್ಮ ತಂದೆ ಎಲ್ಲ ಅವಾಗ್ಲಿಂದನೂ ಎಲ್ಲ ನೀವೆಲ್ಲ ಏಕ ಬಂದಿರೋದು.
ಮುತ್ ಏಕ ಬಂದಿರೋದಣ್ಣ, ಏಕ ಬ್ಲಡ್ಡಲ್ಲೇ ಬಂದಿರೋದೆ.
ನೀವು ಎಷ್ಟು ವರ್ಷದಿಂದ?
ನನ್ನ ತಮ್ಮ ನಾಗೇಂದ್ರ ಅಂತ ಅವನೇ, ಅವನು ಸಾಥ್ ಕೊಟ್ಟಿರೋದೆ.
ಹಾಂ ಹಾಂ
ಈಗ ಏಕ ಅವನು ನನ್ನ ತಮ್ಮನ ಹೇಗೆ ಬಿಟ್ಟಿಲ್ಲ, ಏಕ ಊರಿಗೆ ಕಟ್ಕೊಂಡು ಬರ್ತಾಯಿದ್ದೆ.
ಹಾಂ ಅಣ್ಣ, ಈಗ ಎಷ್ಟು ಜೊತೆ ಕಟ್ಟಿದ್ದೀರಾ?
ಈಗ ಒಂದು ಜೊತೆ ಒಂಟೆ ಒಂದು ಒಂಟಿ ಸಾಕಿದ್ವಿ.
ಹಾಂ, ಒಂದು ಅಣ್ಣ, ಪ್ರೈಸ್ಗೋಸ್ಕರ ಇಲ್ಲ ಇಲ್ಲ ಪ್ರೈಸ್ಗೋಸ್ಕರ ಕಟ್ತೀರಾ ಇಲ್ಲ ಸೇಲ್ಗೋಸ್ಕರ ಕಟ್ತೀರಾ?
ಇಲ್ಲ ಅಣ್ಣ, ಮನೇಲಿ ಇರಲಿ ಅಂತ ಕಟ್ತೀನಿ ಮನೇಲಿ.
ಮನೇಲಿ ಇರಲಿ ಅಂತ ಕಟ್ಟೋದು. ಸರಿ ಅಣ್ಣ. ಇಲ್ಲಿ ಲೋಹಿತ್ ಅಣ್ಣವರು ಅಂತ. ಅಣ್ಣ, ಲೋಹಿತ್ ಅಣ್ಣವರು ತಾನೆ?
ಅಣ್ಣ ನಾವೇ ಅಣ್ಣ.
ಅಣ್ಣ, ಯಾವ ಊರಿಂದ ಬಂದಿರೋದು?
ನಾವು ಚಿಕ್ಕಲ್ವಾಳ ಅಣ್ಣ, ಕನಕಪುರ ತಾಲೂಕು.
ಚಿಕ್ಕಲ್ಬಾಳು, ಕನಕಪುರ ತಾಲೂಕು, ಚಿಕ್ಕಲ್ಬಾಳು.
ಹೌದಣ್ಣ.
ಅಣ್ಣ, ಯಾ ಓರಿ ಎಷ್ಟೆಲ್ಲ ಆಗಿದೆ ಅಣ್ಣ?
ಅಣ್ಣ ಕಡೆ ಬಾಯ್ ಅಣ್ಣ, ಕಡೆ.
ಕಡೆಯಲ್ಲ. ಎಷ್ಟು ಹೇಳ್ತಾ ಇದ್ದೀರಣ್ಣ?
ನಾವು ಮೂರು ಎಂಬತ್ತು ಹೇಳ್ತಾ ಇದೀವಿ ಅಣ್ಣ.
ಮೂರ ಎಂಬತ್ತು. ಅಣ್ಣ, ತುಂಬ ನಿಜವಾಗ್ಲೂ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿ ಸಾಕಿದ್ದೀರಾ ಈ ಅಣ್ಣ. ವರ್ಷ ವರ್ಷನೂ ಇದೇ ರೀತಿಲಿ ಇದೇ ಜೋಸಲ್ಲಿ ನಡೀತಾ ಇಲ್ಲಪ್ಪ.
ಹೌದಣ್ಣ, ಇದಕ್ಕಿಂತ ಜೋಸಾಗಿ ಮುಂಚೆ ಇನ್ನೂ ಚೆನ್ನಾಗಿ ನಡೀತಾ ಇತ್ತು.
ಹಾಂ
ಇವಾಗ ಮಾಮೂಲಿ ಹಳ್ಳಿಕಾರ್ ಕಮ್ಮಿ ಆದೋ, ಜನ ಕಮ್ಮಿ ಆದೋ, ಜನ್ರೇಷನ್ ಮಾಮೂಲಿ ಕೆಲಸ ಪಲ್ಸಕ್ಕೆ ಓಡಕ್ಕೆ ಶುರು ಮಾಡಿದ್ರು.
ಹಾಂ ಇಲ್ಲ ಹಾಂ, ನಾನು ಕೇಳಿದ ಪ್ರಕಾರ ಇವ ಈ ವರ್ಷ ಜಾಸ್ತಿ ಗ್ರ್ಯಾಂಡಾಗಿ ನಡೀತಿದೆ ಅದು.
ಹೌದಣ್ಣ, ಹೋದ ವರ್ಷಕ್ಕಿಂತ ಈ ವರ್ಷ ವ್ಯಾಪಾರನೂ ಜೋರಾಗಿ ನಡೀತಾ ಇದೆ, ಎತ್ಗಳು ಚೆನ್ನಾಗಿದೆ, ಸಾಕಿರೋರು ಚೆನ್ನಾಗವ್ರೆ ಈಗ.
ಹಾಂ ಹಾಂ ಗೊತ್ತಾಯ್ತು ಅಣ್ಣ. ಅಣ್ಣ, ನಮಗೆ ಇದೇ ರೀತಿ ಹಳ್ಳಿಕಾರು ಬೆಳಿಬೇಕು, ಹಳ್ಳಿಕಾರ ತಳಿ ಉಳಿಬೇಕು ಅನ್ನೋದೇ ನಮ್ಮ ಆಸೆ. ಅಣ್ಣ, ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ಅಣ್ಣ ಹೆಚ್ಚು ಕಮ್ಮಿ ನಾವು ಮುತ್ತಾತ ಅವ್ರ ತಾತನಿಂದನೂ ಕಟ್ತಾ ಇರೋದೇನೆ. ಇವಾಗ ಅಪ್ಪನ ತಲೆಮಾರಾಯ್ತು, ಇವಾಗ ನಾವು ಕಟ್ತಾ ಇದ್ದೀವಿ.
ಅಣ್ಣ, ತುಂಬ ಖುಷಿ ಆಗುತ್ತೆ ಈ ಥರ ಎತ್ಕೊಳ್ಳೋ ಸಾಕಕ್ಕೆ. ನೀವು ಕೂಡ ಅಷ್ಟೊಂದು ಫುಡ್ಡು ತಿಂದಿಲ್ಲ ಅನ್ಸುತ್ತೆ, ನೀವು ಎತ್ಕೊಳಗೆ ಹಾಕಿ ಸಾಕಿದ್ದೀರಾ. ತುಂಬ ಖುಷಿ ಆಗುತ್ತೆ ಅಣ್ಣ ನಿಮ್ ನೋಡಿದ್ರೆ. ಇದೇ ರೀತಿ ಯಾವಾಗಲೂ ನಿಮ್ಮ ಎತ್ಗಳನ್ನ ಬೆಳೆಸ್ಕೊಂಡು ನಿಮ್ಮ ಮಕ್ಳಿಗೂ ಉಳಿಸ್ಕೊಂಡು ಹೋಗ್ಲಿ ಅಂತ ನಾನು ಕೇಳ್ಕೊತೀನಿ ಅಣ್ಣ. Thank you.
ತುಂಬ ಧನ್ಯವಾದ.
ಡಾಲಿ ಅಂದ್ಬಿಟ್ಟು ಒಂದು ಹಸ ಅದೇ ಅಣ್ಣ, ಎಷ್ಟೆಲ್ಲ ಆಗಿದೆ ಅಣ್ಣ?
ಅಣ್ಣ ಆರಲ್ಲು.
ಆರಲ್ಲ ಆಗಿದೆಯಾ ಅಣ್ಣ?
ಹಾಂ ಅಣ್ಣ.
ಎಷ್ಟು ಹೇಳ್ತಾ ಇದ್ದೀರಾ
ಅಣ್ಣ ಎಂಬತ್ತೈದು ಹೇಳ್ತಾ ಇದೀವಿ ನಾವು.
ಅಣ್ಣ? ಹಸಿಗೆ ಡಾಲಿ ಅಂತ ಇಡ್ಸಿರ್.
ಅಣ್ಣ ಡಾಲಿ ಅಂತ ಹೆಸರಿಟ್ಟಿದ್ದು ಒಂಥರ ರ್ಯಾಶ್ ಇದು.
ಹಾಂ, ನೀವು ಈ ಚಿಕ್ಕ ವಯಸ್ಸಲ್ಲಿ ಈ ಜಾತ್ರೆಗೆ ಬಂದು ನಿಮಗೆ ಹಳ್ಳಿಕಾರ್ ಮೇಲೆ ಇಷ್ಟೊಂದು ಪ್ರೀತಿ ತೋರ್ತಾ ಇದ್ದೀರಾ.
ಹಾಂ
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿಗೆ?
ಅಣ್ಣ ಬರ್ತಾ ಇರೋದು ಫಸ್ಟು ನಮ್ಮ ಅಪ್ಪ ಅವರು ಅವ್ರ ತಾತ ಇರ್ದಿರ ಅಲ್ಲಿಂದ ಬರ್ತಾ ಇದ್ರು ಇಲ್ಲಿ.
ಹ್ಞೂ
ನಾವು ಇವಾಗ ಬಂದಿರೋದು ಒಂದು ಎರಡು ಸಲ ಬಂದಿದ್ದೀವಿ ಇಲ್ಲಿಗೆ. ಇನ್ನು ಇನ್ಮೇಲೆ ನಮಗೂ ಆಸೆ ಹುಟ್ತದೆ, ಇಂಥ ಥರ ಮಾಡ್ಬೇಕು ನಾವು, ಕ್ರೇಜು ನಮಗೂ ಇರಲಿ ಅಂತ. ಹಿಂದೆ ಮುಂದಿನ ಕಾಲಕ್ಕೆ ಬರ್ತದ ಇರಲ್ತೋ ನಮ್ಗೆ ಗೊತ್ತಿಲ್ಲ ಅದು.
ಹಾಂ,
ನಮ್ಮ ಕಾಲದಲ್ಲಾದ್ರೂ ಚೆನ್ನಾಗದಲ್ಲ, ಖುಷಿ ಪಡ್ಬೇಕು. ಜೈ ಹಳ್ಳಿಕಾರ್.
ಜೈ.